ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಮುಖಂಡರು, ಸಮಾಜ ಸೇವಕರು, ರಕ್ಷಿತಾ ಪ್ರಾಪರ್ಟೀಸ್ ಮತ್ತು ಡೆವಲಪರ್ಸ್ ಮಾಲೀಕರಾದ ಶ್ರೀಯುತ ಎ. ರಾಮಕೃಷ್ಣರವರ ಹುಟ್ಟುಹಬ್ಬವನ್ನು ಸ್ನೇಹಿತರು, ಬಂಧು ಮಿತ್ರರು, ಅಭಿಮಾನಿ ಬಳಗದವರೊಂದಿಗೆ ಸರಳವಾಗಿ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು.
ಎಸ್, ನನಗೆ ರಾಮಕೃಷ್ಣ ಅವರು ಆತ್ಮೀಯ ಸ್ನೇಹಿತರು. ಅವರು ಸಮಾಜಮುಖಿ, ಆ, ದೀನ ದಲಿತರ ಒಂದು ಬಂಧು ಅಂತ ಹೇಳಿದ್ರೆ ತಪ್ಪಾಗಲಾರದು. ಅವರು ಎಡಗೈಯಲ್ಲಿ ಮಾಡಿದ್ದನ್ನ ಬಲಗೈಗೆ ಗೊತ್ತಾಗದ ಹಾಗೆ ಒಂದು ಎಲ್ಲಾ ಒಂದು ಬಡ ಜನರಿಗೆ ಒಂದು ಆಸರೆಯಾಗಿದ್ದಾರೆ. ಅವರು ನನ್ನ ಸ್ನೇಹಿತ ಅಂತ ಹೇಳೋದಕ್ಕೆ ನಾನು ಹೆಮ್ಮೆ ಪಡ್ತೇನೆ. ಯಾಕೆಂದ್ರೆ ಅವರು ಮಂಜುನಾಥನ ಮಂಜುನಾಥ ಸ್ವಾಮಿಯ ಪರಮಾಪ್ತ ಭಕ್ತ. ಇವತ್ತು ಬರ್ತ್ಡೇ, ಅವರ ಜನ್ಮದಿನದಂದು ಎಲ್ಲ ಫ್ಯಾಮಿಲಿ ಸಮೇತ, ಸ್ನೇಹಿತರ ಸಮೇತ ಧರ್ಮಸ್ಥಳ ಮಂಜುನಾಥ ಸ್ವಾಮಿಗೆ ಹೋಗಿ ಅಲ್ಲಿ ಅನ್ನದಾನಗಳನ್ನ ಮಾಡಿ ಮತ್ತೆ ಸರ್ವೇ ಜನ ಸುಖಿನೋ ಭವಂತು ಎಂಬ ರೀತಿಯಲ್ಲಿ ಎಲ್ಲರೂ ಕೂಡ ಒಳ್ಳೆಯದಾಗಲಿ ಬಯಸಿದ್ದಾರೆ. ಇಲ್ಲಿ ಈ ಭಾಗದಲ್ಲೂ ಕೂಡ ಅವರು ಹತ್ತು ಹಲವಾರು ವರ್ಷಗಳಲ್ಲಿ ಹತ್ತು ಹಲವಾರು ಕಾರ್ಯಕ್ರಮಗಳನ್ನ ದೇವಾಲಯಗಳಲ್ಲಾಗ್ಬೋದು, ಮತ್ತೆ ಬಡ ಬಡ ಜನರಿಗೆ, ಮತ್ತೆ ಶಾ ಸರ್ಕಾರಿ ಶಾಲಾ ಮಕ್ಕಳಿಗೆ ಪಠ್ಯಪುಸ್ತಕಗಳನ್ನ, ನೋಟ್ ಪುಸ್ತಕಗಳನ್ನ ವಿತರಿಸುವ ಕಾರ್ಯ ನಿರಂತರವಾಗಿದೆ. ಅವರನ್ನ ನಾನು ಸತತ ಇಪ್ಪತ್ತು ವರ್ಷಗಳಿಂದ ನಾನು ನೋಡ್ತಾ ಇದ್ದೇನೆ. ಈ ಇದರ ಇವತ್ತು ನಾನು ನಾನು ಕೂಡ ಅವರ ಒಬ್ಬ ಸ್ನೇಹಿತನಾಗಿ ನಾನು ಬಂದು ಹಾರೈಸಿದ್ದೀನಿ. ಮತ್ತೆ ದೂರದಿಂದ ಅವರ ಹಿತೈಷಿಗಳು, ಫ್ರೆಂಡ್ಸ್ಗಳು, ಸ್ನೇಹಿತರು ಎಲ್ಲರೂ ಬಂದು ಅವರು ಒಳ್ಳೇದಾಗಿ ಹಾರೈಸಿದ್ದಾರೆ. ನಾನು ವೈಯಕ್ತಿಕವಾಗಿ ಆ, ಸ್ನೇಹಿತ ರಾಮಕೃಷ್ಣರವರಿಗೆ ಭಗವಂತ ದೀರ್ಘಾಯಸ್ಸು, ಸಕಲ ಯಶಸ್ಸು ಮತ್ತೆ ಇದೇ ರೀತಿಯ ಬಡ ಜನರಿಗೆ ಉದ್ಧಾರವನ್ನು ಮಾಡುವಂತಹ ಒಂದು ಆ, ಸಹಾಯವನ್ನು ಮಾಡುವಂತಹ ಗುರುತರ ಶಕ್ತಿ ಭಗವಂತ ಕೊಡ್ಲಿ ಅಂತ ಎಲ್ಲಾ ನಾಗರಿಕರ ಪರವಾಗಿ ನಾನು.
ಆರೋಗ್ಯ, ಆಯುಸ್ಸು, ಆರೋಗ್ಯ ಕೊಟ್ಟು ಅಯ್ಯಪ್ಪ ಏನೇನು ಅನ್ಕೊಂಡವ್ರೆ ಅದೆಲ್ಲ ಭಗವಂತ ಒಳ್ಳೇದಾಗ್ಲಿ. ಈ ವರ್ಷದಲ್ಲಿ ಏನು ನಲವತ್ತೆಂಟನೇ ವರ್ಷ ತುಂಬಿದೆ, ನಲವತ್ತೊಂಬತ್ತನೇ ವರ್ಷ ಕಾಲಿಟ್ಟಿದ್ದಾರೆ. ಹಂಗಾಗಿ ಅವ್ರು ಏನೇನ್ ಅನ್ಕೊಂಡವ್ರೆ, ಏನೇನ್ ಸಾಧಿಸ್ಬೇಕು ಅನ್ಕೊಂಡವ್ರೆ ಅದೆಲ್ಲ ಒಳ್ಳೇದಾಗ್ಲಿ. ಮುಂದಿನ ದಿನದಲ್ಲಿ ಆದಷ್ಟು ಜಿಲ್ಲಾ ಪಂಚಾಯತಿ ಆದ್ರೆ ಅದರಲ್ಲಿ ಸದಸ್ಯರಾಗ್ಲಿ. ಯಾಕೆಂದ್ರೆ ನಿಮ್ಗೆ ಗೊತ್ತಿದೆ, ಅಂಥವ್ರು ಆದ್ರೆ ನಮ್ಮಂಥವ್ರು ನಿಮ್ಮಂಥವ್ರು ಎಲ್ಲರೂ ಇನ್ನು ಸುಮಾರು ಜನ ಜನ ಅವರು ಜೊತೆಯಲ್ಲಿ ಸ್ನೇಹಿತರಾಗಿ ಕಾರ್ಯವನ್ನ ಜೊತೆಯಲ್ಲಿ ನಾವು ಮಾಡ್ಬೋದು. ಹಾಗಾಗಿ ನಾನ್ ಕೇಳ್ಕೊಳೋದಷ್ಟೇ, ಅವ್ರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಅವರ ಕುಟುಂಬಕ್ಕೆ ಪೂರ್ತಿ ಎಲ್ರಿಗೂ ತಾಯಿ ಅವ್ರ ಮನೆ ದೇವರು ಆಶೀರ್ವಾದ ಮಾಡಿ ಒಳ್ಳೇದಾಗಲಿ ಅಂತ.
ಅವ್ರಿಗೆ ಏನೆಲ್ಲ ಹೇಳಕ್ ಬಯಸ್ತೀರಾ ಸರ್?
ಅವ್ರಿಗೆ ಇನ್ನೂ ಒಂದ್ ಸ್ವಲ್ಪ ದೇವರ ಶಕ್ತಿ, ಆಯುಸ್ಸು, ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡ್ಲಿ. ಇನ್ನ ನಮ್ಮಂತವ್ರನ್ನ ಒಂದ್ ನೂರ್ ಜನ ಇನ್ನ ಹಂಗೆ ಬೆಳೆಸ್ಲಿ ಅಂತ ಆಶಿಸಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರ್ತಾ ಇದ್ದೀನಿ.
ರಾಜಕೀಯ ಸ್ಥಾನದಲ್ಲಿ ಇನ್ನಷ್ಟು
ರಾಜಕೀಯದಲ್ಲಿ ಇನ್ನೊಂದ್ ಸ್ವಲ್ಪ ಬೆಳೀಲಿ, ಇನ್ನೊಂದು ಬೆಳೆದಾದ್ಮೇಲೆ ನಮ್ಮನ್ನೊಂದ್ ಸ್ವಲ್ಪ ಬೆಳೆಸ್ಲಿ ಅಂತ.
ಸೆಲೆಬ್ರೇಷನ್ ಮಾಡಕ್ ಬಂದಿದ್ದಾರೆ.
ತುಂಬ ಹೃದಯದ ಧನ್ಯವಾದಗಳು ಮತ್ತು ಭಗವಂತ ಅವ್ರಿಗೂ ಒಳ್ಳೇದು ಮಾಡಲಿ. ಇವತ್ತು ಮಂಜುನಾಥನ ಸೇವೆ ಮಾಡ್ಕೊಂಡು ಬಂದಿದ್ದೀನಿ. ವರ್ಷ ವರ್ಷನೂ ನಾನು ಯಾವಾಗ ಸ್ಕೂಲ್ ಮಕ್ಕಳಿಗೆ ಬುಕ್ಸ್ ಕೊಟ್ಟು ಬರ್ತ್ಡೇ ಆಚರಿಸೋದು ನನ್ನದು ಒಂದು ಇದು ಕಾರ್ಯಕ್ರಮ. ಈ ವರ್ಷ ನಮ್ಮ ಸಾಹೇಬರು ಎಸ್ ಸಿ ಸೋಮಶೇಖರ್ ಸಾಹೇಬರು ಇಲ್ಲದೆ ಇರೋ ಕಾರಣ ಈ ಆ ಕಾರ್ಯಕ್ರಮನ ಇಪ್ಪತ್ತಾರನೇ ತಾರೀಕು ಶನಿವಾರ ಬೆಳಗ್ಗೆ ಹತ್ತು ಗಂಟೆಗೆ ಹಮ್ಮಿಕೊಂಡಿದ್ದೀನಿ. ಒಂದು ಈ ಒಂದೂವರೆ ಸಾವಿರ ಜನ ಮಕ್ಕಳಿಗೆ ಆರು ಸಾವಿರ ಬುಕ್ ವಿತರಣೆ ಮಾಡೋ ಕಾರ್ಯಕ್ರಮ. ಇಲ್ಲಿ ಬಂದಿರತಕ್ಕಂಥ ಅಭಿಮಾನಿಗಳು ಮತ್ತು ನನ್ನ ಕಾರ್ಯಕರ್ತರು ಮತ್ತು ನನ್ನ ಸ್ನೇಹಿತರುಗಳಿಗೂ ಎಲ್ಲರಿಗೂ ಧನ್ಯವಾದಗಳು.
okay sir.
Okay sir, thank you sir.
ಅಣ್ಣ.